ಹಾಯ್, ಹಲೋ, ನಮಸ್ಕಾರ ಎಲ್ರಿಗೂ. ಎಲ್ಲರೂ ಹೇಗಿದ್ದೀರಾ? ಹೋಪ್ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಹೇಳಿ. ನಾನು ನಿಮ್ಮ ಪ್ರೀತಿಯ Shweta Seshadri. Welcome back to S3 Vlogs. ನಮ್ಮನೇಲಿ ಸ್ವಲ್ಪ ಸೊಂಪು ಹಾಳಾಗಿತ್ತು, ಅದನ್ನು ಕ್ಲೀನ್ ಮಾಡಿಸಿ ಅದಾದಮೇಲೆ ಟಿಂಕುಗೆ ಇವರು ಸ್ನಾನ ಮಾಡ್ಸೋಕ್ಕೆ ರೆಡಿಯಾಗಿ ಸ್ನಾನ ಮಾಡಿಸ್ತಾ ಇದ್ದಾರೆ.
ಜಿಜಿ ಮಾಡಿಸ್ಬಶನು ಟಿಂಕುಗೆ, ಬಾ ಬೇಗ.
ಮಾಡ್ತಿದ್ದೇನು?
ಹಬ್ಬಕ್ಕೆ ರೆಡಿ ಅಲ್ಲ ಇವನು ಪಾಪ.
ಏ ಬಾರ ಇಲ್ಲಿ.
ತಣ್ಣೀರು ಫಸ್ಟ್ ಟೈಮ್ ಇವನು.
ಇಲ್ಲ, ತಣ್ಣೀರು ಮಾಡ್ತಿಲ್ಲ ನನಗೆ.
ಅಲ್ಲಿ ಬಂಟಿಯವರಿದ್ರು ಬಿಸಿನೀರು ಮಾಡಿಸ್ತಿದ್ರು. ನಿಮಗೆ ಬೇಕಾ ಕುತ್ಕೊಳ್ಳೋಕ್ಕೆ?
ಇಲ್ಲ. ಥೂ, ಕೊಡ್ಕೊಂಡು ಮಗನೇ. ಬಾ ಸಾಕು.
ಯಾಕೆ ಅಂತ ಶಾನ್ವಿಕಾ ಸುಮ್ಮನಿರು, ಬರ್ತಾರಿರು ಬರ್ತಾರಿರು ಶಾನು. ಶಾನ್ವಿಕಾ ನಿಂದು ಬ್ಲರ್ ಮಾಡೋಣ ಬಿಡು.
ये बहुत ही अच्छे, ये बहुत ही अच्छे।
ಏನಮ್ಮ ನಲ್ಲಿ
kannada ಏನ್ರಿ ಏನ್ ಇಂಟ್ರೊಡಕ್ಷನ್ ಕೊಡು. सो गाइस, मेरा नाम केशव है और मैं 7th class का हूँ और यहाँ पर चल रही है रिकॉर्डिंग क्रिकेट की। शी, ನೀನು ಯೂಟ್ಯೂಬ್ನ ಹಾಕ್ತೇವೆ ಇದು. ಇವ್ ಖರೆ ಏನು ಆಗ್ತೇವೆ, ಆಯ್ತು ಆಯ್ತು.
ಚುಚ್ಚು ಮಾಡಲ್ಲ ಅತ್ತೆ ತಿನ್ಸಿ.
ಬೇಡ ಅಂತ್ರಿ ಅವ್ರು.
ಮದುವೆ ಇನ್ನೇನು ಹತ್ರ ಇದೆ, ಎಲ್ಲ ನೆಂಟರುಗಳು ಮನೆಗೆ ಬರೋಕ್ಕೆ ಸ್ಟಾರ್ಟ್ ಆಗಿದ್ದಾರೆ. ಇವಾಗ ಸ್ವಲ್ಪ ಜನ ಬಂದಿದ್ದಾರೆ. ಸೊ ಬಂದಿರೋರೆಲ್ಲ ಚಾಕ್ಲೇಟ್ಸ್ ಎಲ್ಲ ತಂದಿರೋದಕ್ಕೆ ನನ್ನ ಮಗಳು ಈ ರೀತಿ ಮಾಡ್ಕೊಂಡಿದ್ದಾಳೆ. ತಿನ್ನೋದಲ್ಲದೆ ಮೈಗೆಲ್ಲ ಹಚ್ಕೊಂಡಿದ್ದಾಳೆ. ಇವಳಿಗೆ ದಿನಕ್ಕೆ 3 ಸಲ ಸ್ನಾನ ಬೇರೆ. ನಾವು ಮದುವೆ ಕೆಲಸ ನೋಡೋಣ, ಮನೆ ಕೆಲಸ ನೋಡೋಣ, ನನ್ನ ಮಗಳನ್ನೇ ನೋಡ್ಕೊಳ್ಳೋಣ ಅನ್ನೋದು ಒಂದು ಟೆನ್ಷನ್ ಜಾಸ್ತಿ ಆಗಿದೆ ನನಗಿವಾಗ.
ಚಲೋನೇ ಅದ ಆ್ಯಕ್ಚುಲಿ.
ಎಲ್ಲ ಅಂಟು ಇದು ಎಲ್ಲ ಬೀಳುತ್ತೆ ಅಂತಂದ.
ಹ್ಞೂ ಕ್ಯಾಂಟೀನ್ ಓಪನ್ ಮಾಡೋಣ ಆಂಟಿ?
ಹ್ಞೂ ನಡಿ.
ಅಲ್ಲ, ನಾನು ಹೆಲ್ಪರ್ ಆಗ್ತೀನಿ, ನೀವು ಅಡುಗೆಯವ್ರಾಗ್ಬಿಡ್ರಿ.
ಅವ್ನು ಕ್ಯಾಬ್ನ ನನಗೆ ಕೇಳ್ತಾ ಇದ್ದಾನೆ, ನೀನೇನು ಕುಕ್ಕ ಅಂತ.
ಹೌದಾ? ಹಾಂ, ನಾವೇನು ಸ್ವೀಟ್ ಅಂತಿ ಮಾಡ್ತಿರೋದು?
ಬೇಸನ್ ಉಂಡೆ.
ಬೇಸನ್ ಉಂಡೆ.
ಹ್ಞೂ
ಯಾರಿಗಾದ್ರೂ ರೆಸಿಪಿ ಬೇಕಂದರೆ ಆಂಟಿಗೆಲ್ಲ ಕಾಂಟ್ಯಾಕ್ಟ್ ಮಾಡಿ. ಬೇಸನ್ ಉಂಡೆ.
ಅಲ್ಲ, ಅದ ಈಗ 2 ಲೋಟ ಹಾಕಿದ್ದೀನಿ ತುಪ್ಪ, ನೀನು ನೋಡ್ಕೊ.
ಹಾಂ,
ಸೊ ಇವರೆಲ್ಲ ನಾರ್ತ್ ಕಡೆ ಇರೋದ್ರಿಂದ ಇವ್ರಿಗೆಲ್ಲ ತಿನ್ನಲಿಕ್ಕೆ ಸ್ನ್ಯಾಕ್ಸ್ ಎಲ್ಲ ಬೇಕಲ್ಲ ಸಂಜೆಗೆ. ಸೊ ಆಂಟಿ ಸ್ವೀಟು ಅಂದರೆ ಬೇಸನ್ ಲಾಡು ಮತ್ತು ಅವಲಕ್ಕಿ ಅದೆಲ್ಲನೂ ಪ್ರಿಪೇರ್ ಮಾಡ್ಕೊಡ್ಲಿಕ್ಕಂತ ನಮ್ಮ ಮನೆಗೆ ಬಂದಿದ್ದಾರೆ.
ಅಲ್ಲ, ಸೆಕೆಂಗ್ ಸುಸ್ತಾಗ್ಬಿಡ್ತಾನ. ಹೊರಗಡೆ ಗಾಳಿ ಇದೆ, ಆರಾಮಾಗಿದೆ, ಅದೊಂದು ಅನುಕೂಲ.
ಹ್ಞೂ
ಅಲ್ಲ, ಅದು ಇದು ಅದ.
ಬಿಸಿಲಿಲ್ಲ ಅಂದಿದ್ರೆ.
ನಾನು ಸ್ವಲ್ಪ ಹೆಲ್ಪ್ ಮಾಡೋಣ ಅಂತ ಹೇಳ್ಬಿಟ್ಟು ನಾನಿಲ್ಲಿ ನನ್ನ ಹೇರ್ನ ಬನ್ ಹಾಗೆ ರೆಡಿ ಮಾಡ್ಕೊಂಡು ಆಂಟಿಗೆ ಹೆಲ್ಪ್ ಮಾಡ್ತಾಯಿದ್ದೀನಿ ಸ್ವಲ್ಪ. ಶಾನು ಮಲಗಿದ್ದಾಳೆ, ಅಷ್ಟರಲ್ಲಿ ನನಗೆ ಎಷ್ಟಾಗುತ್ತೋ ಅಷ್ಟು ಹೆಲ್ಪ್ ಮಾಡೋಣ ಅಂತ ಹೇಳ್ಬಿಟ್ಟು ನಾನು ಸ್ವಲ್ಪ ರೆಡಿ ಆಗ್ತಾಯಿದ್ದೆ. ನೋಡಿ, ಇದು ಇವಾಗ ಈ ಥರ ರೆಡಿಯಾಗಿದೆ. ಆವಾಗಲೇ ಆಂಟಿ ತುಪ್ಪ ಮತ್ತು ಕಡಲೆ ಹಿಟ್ಟು ಹಾಕಿ ಚೆನ್ನಾಗಿ ಇದನ್ನು ಫ್ರೈ ಮಾಡ್ಕೊಂಡಿದ್ದಾರೆ. ಇದು ಈ ಲೆವೆಲ್ಗೆ ಆಗಿದೆ ಇವಾಗ. ಇದು ಘಮ ಬರೋವರೆಗೂ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಆಮೇಲೆ ಸ್ವಲ್ಪ ಕಲರ್ ಚೇಂಜ್ ಆಗುತ್ತೆ. ಇದು ಚೆನ್ನಾಗೆಲ್ಲ ಆದಮೇಲೆ ಇದನ್ನು ಫ್ಯಾನ್ ಗಾಳೀಲಿ ಇಟ್ಟರೆ ಸ್ವಲ್ಪ ಒನ್ ಅವರ್ ಇಟ್ಟರೆ ಅದು ಚೆನ್ನಾಗಿ ತುಪ್ಪ ಎಲ್ಲ ಮೇಲೆ
ಮನೆ
ಹ್ಞೂ, ಆ ಮುಂದೆ ಮನೆಯವ್ರ ಮನೆ ಒಂದಿದೆ.
ಬರುತ್ತೆ.
ಗೇಟ್ ಹಾಕಿರಲ್ಲ.
ಹ್ಞೂ, ಬರಲ್ಲ ಆಂಟಿ, ಅವ್ರ ಮನೇನು ಗೇಟ್ ಹಾಕಲ್ಲ.
ಏನು ನನಗೂ
ಓಯ್, ಏನು ಮಾಡ್ತಾ ಇದೀಯ ನೀನು? ಸ್ವೀಟು? ಹಾಂ,
ವಾಣಿ ಅಂದ್ರೆ ಹೌದಾ?
ಬಿಸಿಲು ಜಾಸ್ತಿ, ಅದಕ್ಕೆ ಸೌತೆಕಾಯಿ ತಿಂತಾ ಇದ್ದೀವಿ.
ಅದು ಸೆಂಚುರಿ ಲಿವಾ ಅಂತ ನನಗೂ ಗೊತ್ತ, ಆನ್ಲೈನ್ನಾಗ ಯೂಟ್ಯೂಬ್ನಾಗ ಅದು ಅದ್ರಾಗ ಹೋದ್ರೆ ಎಲ್ಲ ಹೇಳ್ತದೆ ನೋಡಿ, ಗೊತ್ತಾಗ್ತದೆ.
ಹ್ಞೂ ಏಮ್ಮ, ಇನ್ನೊಂದ್ಸತಿ ಹೇಳು, ಅದಕ್ಕನ್ನ ಹೇಳು, ಅದಕ್ಕನ್ನ.
ಅದೇನು ಪೇಪರ್ ಸತ ಬಂದ್ಮೇಲೆ ಹೇಳು.
ಗಾಳಿ ಬಿಡ್ಬೇಕು ಆಸೆ.
ಇಡ್ಲಾ ಆಂಟಿ?
ಹ್ಞೂ
ಸಪ್ರೇಟ್ ಇಡ್ತೀರಾ ಫುಡ್ಡು?
ಹಾಂ, ಯಾವುದು?
ಇದು ಇದು ಅದು ಬಾಣಲಿ ಒಳಗೆ.
ನೀವು ನೋಡ್ದಂಗೆ ಆಂಟಿ ನಮ್ಮನೆ ಎಲ್ಲ ಫಂಕ್ಷನ್ಸಲ್ಲೂ ಇರ್ತಾರೆ. ಪಾಪ ಅಷ್ಟು ದೂರದಿಂದ ಬಂದು ಇವಾಗ ನಮ್ಗೆ ಇದನ್ನೆಲ್ಲ ಪ್ರಿಪೇರ್ ಮಾಡಿಕೊಡ್ತಾ ಇದ್ದಾರೆ. ಸೊ ಆಂಟಿಗೆ ನಾನು ಎಷ್ಟಾಗುತ್ತೋ ಅಷ್ಟು ಹೆಲ್ಪ್ ಮಾಡ್ತಿದ್ದೆ ಶಾನು ಮಲಗಿರೋವರೆಗೂ.
ಹಾಯ್ ಹಾಯ್ ಪೊಟ್ಟೆ ಪೊಟ್ಟೆ ಪುಟಾಣಿ ಪೊಟ್ಟೆ.
ಇವಾಗ ಎದ್ದ ಮೇಲೆ
ಬಾಯಲ್ಲಿ ಏನಿದೆ ತೋರ್ಸ ಆಂಟಿ.
ಹ್ಞೂ, ಏನು ಅವಲಕ್ಕಿ ಹಾಕೊಂಡ ಸೌತಿಗೆ?
ಹಾ ಮಾಡಿ. ಸೌತೆಕಾಯಿ.
ಅವ್ವ. ಹ್ಞೂ.
ಆಂಟಿಯಲ್ಲಿ ಅವಲಕ್ಕಿ ಹುರಿಯೋದ್ರಲ್ಲಿ ಬ್ಯುಸಿ ಆಗಿದ್ದರೆ ನಾನು ನನ್ನ ಮಗಳು ಇಲ್ಲಿ ಕಾಣ್ದಲೇ ಇರಂಗೆ ಸ್ವಲ್ಪ ಸ್ವಲ್ಪ ಎತ್ಕೊಂಡು ಸೈಡಲ್ಲಿ ಸ್ವಲ್ಪ ಹಂಗೆ ತಿನ್ಕೊತಾ ಇದ್ದೀವಿ. ಆಂಟಿ ನೋಡಿದ್ಮೇಲೆ ಶಾನುಗೆ ಜೋರು ಮಾಡ್ತಾಯಿದ್ದಾರೆ. ಆದರೂ ನಾವು ಸ್ವಲ್ಪ ಸ್ವಲ್ಪ ಎತ್ಕೊಂಡು ನಾನು ಶಾನು ಜೋರು ಮಸ್ತಿ ಮಾಡ್ಕೊತ ತಿಂತಾಯಿದ್ದೀವಿ.
ಇದ್ದೀವಿ ಅಷ್ಟೇ.
ಕಳ್ಳಿ ಕಳ್ಳಿ ಶಾನು ಕಳ್ಳಿ, ಅವಲಕ್ಕಿ ಕಳ್ಳಿ. ಆಂಟಿ ಇಲ್ಲಿ ಮಾಡ್ತಾ ಇದ್ರೆ ಅವಳು ಕದ್ದು ಕದ್ದು ತಿಂತಾ ಇದ್ದಾಳೆ. ಕಿತ್ತಾಕಮ್ಮ ಎಲ್ಲ ಬೇವಿನ ಸೊಪ್ಪು, ಅಲ್ಲ ಕರ್ಬೇವಿನ ಸೊಪ್ಪು ತೆಗಿತಾ ಇದೆಯಾ? ಹಾಕು ಹಾಕು, ಹಾಕು, ತೆಗಿ.
ನಿಮಗೆ ಯಾರಿಗಾದರೂ ಈ ಸ್ವೀಟಿಂದಾಗಲಿ ಈ ಅವಲಕ್ಕಿದು ಏನಾದರೂ ರೆಸಿಪಿ ಬೇಕಂತ ಹೇಳಿದರೆ ಪ್ಲೀಸ್ ಕಮೆಂಟ್ ಮಾಡಿ. ನಾನು ಆಂಟಿ ಹತ್ರ ಕೇಳಿಕೊಂಡು ಅದನ್ನು ನಿಮಗೆ ಅಪ್ಲೋಡ್ ಮಾಡೋಕ್ಕೆ ಟ್ರೈ ಮಾಡ್ತೀನಿ. ಆಂಟಿ ಫುಲ್ಲು ಇವಾಗ ಫುಲ್ ಬ್ಯುಸಿ ಆಗಿಬಿಟ್ಟಿದ್ದಾರೆ. ನಾವು ಮಧ್ಯದಲ್ಲಿ ಸ್ವಲ್ಪ ಬ್ರೇಕ್ ತೊಗೊಂಡು ಊಟ ಮಾಡಿಕೊಂಡು ಮತ್ತೆ ಕೆಲಸ ಸ್ಟಾರ್ಟ್ ಮಾಡಿದ್ದೀವಿ.
ಶಾನ್ವಿಕಾ ನೋಡಿಲಿ,
ಏನೇ ಪುಟ್ಟೆ ಪುಟ್ಟೆ
ಪುಟ್ಟಿ ಒಂದು ಪರ್ಕೆ ತಗೊಂಡು ಕರ್ಬೇವಿನ ಸೊಪ್ಪಿಂದ್ರಲ್ಲಿ ಪರ್ಕೆ ಮಾಡ್ಕೊಂಡು ಗುಡಿಸ್ತಾವಳು ಪುಟ್ಟಿ.
ಪುಟ್ಟಿ. ಹಾಯ್ ಹಾಯ್.
ಆ ಕಡೆ ಹೋಗು, ಆಗುತ್ತೆ. ಸರಿ ಹೋಯ್ತಾ ಆಂಟಿ ಅದು?
ಏನೋ ಹಾಗೆ ಒಂದು ಸ್ವಲ್ಪ ಸುಟ್ಟಿತ್ತು.
ಹ್ಞೂ,
ಇದಿದೆಯಾ?
ಫೇರ್ ಅಂಡ್ ಲವ್ಲಿ ಹಚ್ಕೋತೀರಾ ಮತ್ತೆ?
ಫೇರ್ ಅಂಡ್ ಲವ್ಲಿ ಅಲ್ಲಪ್ಪ,
ಸುಟ್ಟಿರೋದು ಹಚ್ಕೊಳಕ್ಕ?
ವಿಕೋಟ. ಹಾಂ, ವಿಕೋಟರ್
ಹಾಂ, ಇರಬೇಕು ಅವ್ರ ಹತ್ರ. ವೀಕೋಟರ್ ಮಾರಿ. ಹಾಂ ಹಾಂ,
ಇಲ್ಲ, ಬರ್ನಲ್ ಇದೆಯಾ?
ಅದೇನೋ ಬೇರೆದವ್ರು ಹಚ್ಕೋತಾರೆ, ಕೇಳಬೇಕು. ಶಾನ್ವಿಕಾ ಏನು ಮಾಡ್ತಾ ಇದೀಯಮ್ಮ? ಕಸ ಕಸ ಗುಡಿಸ್ತಾ ಇದೆಯಾ? ಹೆಂಗಿದ್ಯಾ ಗೊತ್ತಾ ನೋಡೋಕೊಳ್ಳೆ. ಅಲ್ಲಿ ಮೇಲ್ ಒಂದು ಅಲೋವೆರಾ ಹಾಕಿದ್ದೀನಿ ನಾನು. ಏನಂತವ್ರೆ ಪುಟ್ಟಿ, ನೀನು ಹೇಳು ಇನ್ನೊಂದ್ಸರಿ ಹೇಳಮ್ಮ. ಈ ಪುಟ್ಟಿ ಹೇಳು. ಅಯ್ಯ ಪುಟ್ಟಿ, ಆಯ್ ಕಳ್ಳ ಕಳ್ಳ ಕಳ್ಳ. ಈ ಪುಟ್ಟಿ ಕಸ ಗುಡಿಸಿ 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 ಸಾಕಾದ್ಲೀಗ.
ನೋಡಿದ್ರಲ್ಲ, ಶಾನು ಎದ್ಮೇಲೆ ನಂಗೆ ಅರ್ಧ ನೋಡ್ಕೊಳ್ಳೋದು ಅವಳದ್ರಲ್ಲೇ ಕೆಲಸ ಮುಳುಗೋಗ್ಬಿಟ್ಟಿರ್ತೀವಿ. ಸೊ ಆಂಟಿ ಎಲ್ಲದು ಇವಾಗ ರೆಡಿ ಆಗಿದ್ದಾರೆ. ಲಾಸ್ಟಲ್ಲಿ ಒಗ್ಗರಣೆ ಹಾಕ್ತಾಯಿದ್ದಾರೆ ಅವಲಕ್ಕಿಗೆ ಮತ್ತು ಕಡಲೆಪುರಿ ಇದಕ್ಕೆಲ್ಲನೂ ಒನ್ಸ್ ಒಗ್ಗರಣೆ ಮಾಡ್ಕೋತಾ ಇದ್ದಾರೆ. ಅದಕ್ಕೆಲ್ಲ ಬೇಕಾಗಿರೋ ಇಂಗ್ರೀಡಿಯೆಂಟ್ಸ್ ರೆಡಿ ಮಾಡಿ ಕೊಟ್ಟಿದ್ದೀವಿ. ಆಂಟಿ ಇವಾಗ ಒಗ್ಗರಣೆ ಹಾಕ್ಬಿಟ್ಟು ಅದರಲ್ಲಿ ಹಾಕಬೇಕಾದ್ರೆ ಕಲಿಸ್ಬೇಕಾದ್ರೆ ನಾನು ನಿಮಗೆ ತೋರಿಸ್ತೀನಿ ಹೇಗೆ ಏನು ಅಂತ ಹೇಳ್ಬಿಟ್ಟು.
ಹಾಕ್ತಿಲ್ಲ? ಹಾ, ಮಾಡ್ತೀನಿ ಈಗ. ಸರಿ, ಜಾಣ ಅಲ್ಲ ಗುಂಡ ಪುಟ್ಟಿ. ಶೋ ಬಿಸಿ ಹತ್ತದ ಹಾಕ್ತದಮ್ಮ ಖಾರ. ಶೋ ಪುಟ್ಟಿ.
ಅವಳೇ ಕಲಿಸ್ತಾಳಂತಂಟಿ.
ನೋಡು, ನೀನೇ ಮಾಡ್ಬಿಡು.
ಹ್ಞೂ.
ನಾವೆಲ್ಲ ಬೇಡವೇ ಬೇಡ ಅಲ್ವೇನೆ?
ಹ್ಞೂ.
ಪುಟ್ಟಿ ಬೇಡ, ಬಿಸಿ ಬಿಸಿ.
ಅಲ್ಲೇ ಇರೋ. ಇವಾಗ ಮಿಕ್ಸ್ ಮಾಡ್ಬೇಕು ಹಾಕಿದ್ದಾರೆ.
ಅಲ್ಲಿ ಚಲೋ ಉರಿತಾ.
ಹಾಂ.
ಕೊನೆ ಟೈಮಿಗೆ ನೋಡಿ.
ಇಲ್ಲ ಅಂದ್ರೆ ಹಿಟ್ಟಿಗೆ ಬರೋಬ್ಬರ ಆಯ್ತದ ಅದು.
ಕೂತ್ಕೋ ಸುಮ್ಮನೆ.
ಹಾಂ, ಹಿಟ್ಟಿಗಿಲ್ಲ ಅಂದ್ರೆ ಹೊತ್ತುತ್ತಿತ್ತು ಅದು.
ಹ್ಞೂ, ಹೌದು.
ಇಲ್ಲ.
ಕಲ್ಸ್ಲಾ ಆಂಟಿ? ಒಂದು ಕಡೆ
ಹಾಂ.
ಕಣ್ಣು ಹುಷಾರು ಗಾಳಿ. ಅದಕ್ಕೆ ಈ ಕಡೆ ಚೂಡು ನೋಡಿದ್ರೆ.
ಎಲ್ಲ ಮಾಡಿರೋದು ಆಂಟಿ. ಶಾನು ಕಾಲ್ ನೋಡ್ರಿ ಹೆಂಗಾಗೈತೆ ತೋರ್ಸು. ಥೂ ತು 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 ಚೇ ಚಿ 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 ಥೂ ತು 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 ಶಾನು.
ಯಾವುದೋ ಫಿಲ್ಮಲ್ಲಿ ದೊಡ್ಡಣ್ಣ ಹಂಗೆ ಹೇಳ್ತಿರ್ತಾನಲ್ಲ.
ಹ್ಞೂ ಹ್ಞೂ ಹೆಂಗಾಗಿದೆ ನೋಡ್ರಿ ಅವಳ ಕಾಲು ಓಡಾಡಿ ಓಡಾಡಿ.
ಹಾಂ, ಬೂಚಿ ನಾನು ತಾನೇ ಹೇಳ್ತಾಳೆ.
ಹ್ಞೂ ಶಾನು
ಹೇಳ್ತಾಳೆ.
ಫೈನಲಿ ಈ ಥರ ರೆಡಿ ಆಗಿದೆ.
ನಾನೇ ನಾಚ್ಕೊಂಡಿದ್ದೆಲ್ಲ ಇಲ್ಲಪ್ಪ. ಎಲ್ಲ ಬರ ದಬ ದಬ ಅಂತವೆ.
ಫೈನಲಿ ಆಂಟಿ ಮಾಡಿರೋ ತಿಂಡಿಗಳೆಲ್ಲ ರೆಡಿ ಆಗಿದೆ. ಸೊ ಇವಾಗ ನನ್ನ ಮಗಳು ನೋಡ್ಕೊಳ್ಳೋದಿರೋದು, ಅವಳಿಗೆ ಇನ್ನೊಂದು ರೌಂಡ್ ಸ್ನಾನ ಮಾಡಿಸ್ಬಿಡ್ತೀನಿ. ಅವಾಗೆಲ್ಲ ಕ್ಲೀನ್ ಮಾಡಿದ್ಮೇಲೆ ಮುಗಿಯುತ್ತೆ. ಹೋಪ್ ಈ ವಿಡಿಯೋ ಎಲ್ಲರಿಗೂ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ. ಇಷ್ಟ ಆಗಿದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ ನೋಡಿ. ಇನ್ನು ಮುಂದೆ ಮದುವೆ ವೀಡಿಯೋಗಳನ್ನ ಹಾಕೋದು ಬಾಕಿ ಇರುತ್ತೆ. ಪ್ಲೀಸ್ ಲೈಕ್ ಮಾಡಿ.